ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. Welcome to my YouTube channel. ಬನ್ನಿ, ಇವತ್ತು ಸುಮಾರು ದಿನ ಆಯಿತು ವೀಡಿಯೋ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಏನೋ ನಮ್ಮ ಮನೇಲಿ ಏನೋ ಪ್ರಾಬ್ಲಮ್ ಇರೋದಕ್ಕೋಸ್ಕರ ಮಾಡೋಕ್ಕಾಗಿಲ್ಲ. ಇವತ್ತು ಏನಂತಂದರೆ ಇವತ್ತು ಸ್ವಲ್ಪ ಇವತ್ತಿಂದ ವರ್ಕ್ಗಳು ಸ್ಟಾರ್ಟ್ ಆಗಿದೆ, ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇವತ್ತಿಂದ ಸುಮಾರಾಗಿ ಒಂದು ಇಬ್ಬರು ಸಿಕ್ಕಿದ್ದಾರೆ ಕೆಲಸಗಳಿಗೆ, ನಮ್ಮ ಟ್ರಾಕ್ಟ್ರಿ ಕೆಲಸಗಳಿಗೆ. ಏನಪ್ಪ ಕೆಲಸ ಅಂತಂದರೆ ಒಂದೆರಡು ಇಬ್ಬರು ವೇಸ್ಟ್ ಬಾಡಿಗಳು. ಬನ್ನಿ ತೋರಿಸ್ತೀನಿ. ಎಂಥ ವೇಸ್ಟ್ ಬಾಡಿ ಅಂದರೆ ಅಂತಿಂಥ ವೇಸ್ಟ್ ಬಾಡಿಗಳಲ್ಲ ಇವರು. ಒಂದಿನ ಸಿಕ್ಕರು ಒಂಬತ್ತು ದಿನ ಸಿಕ್ಕಲ್ಲ ಕೆಲಸಕ್ಕೆ. ಗೊಬ್ಬರ ತುಂಬಕ್ಕಂತೇಳಿ ಸಿಕ್ಕಾರು ನೋಡಿ ಇವರಿಬ್ಬರೇ ವೇಸ್ಟ್ ಬಾಡಿಗಳು ನೋಡಿ. ಇವ ದೊಡ್ಡವ ಲಂಕೆ ಅಂತ ಹೇಳ್ತೀನಿ ನೋಡಿ, ಆ ಲಂಕೆಯಿಂದ ಬಂದಿರೋ ನೋಡೋಣ ಇಲ್ಲಿಗೆ ಹಿಂದ್ಗಡೆ ಬಾಲ ಒಂದು ಕಟ್ಕೊಂಡಿಲ್ಲ ಅಷ್ಟೇ ಇವ ನೋಡಿವ. ಹಾಂ, ಅವನು ಆ ಕಡೆ ಇರೋನು ಒಂದಿನ ಕೆಲಸ ಮಾಡಿದ್ರೆ ಒಂಬತ್ತು ದಿನ ಮನಿಕತ್ತಾನೆ.
ಆಗಪ್ಪ.
ಬತ್ತಾ ಬತ್ತಾ ಸೋಂಬೇರಿ ಆಗ್ಬಿಟ್ಟಿದ್ದಾರೆ ನೋಡಿ. ಇವತ್ತು ಈಗ ಹೆಂಗೋ ಗೊಬ್ಬರ ತುಂಬಕ್ಕೆ ಇವತ್ತು ಸಿಕ್ಕಿರೋದಕ್ಕೆ ಹೆಂಗೋ ಗೊಬ್ಬರ ತುಂಬ್ತಾ ಇದಾರೆ ಇವತ್ತು. ಹಾಂ, ಏನಪ್ಪ ಪರ್ಸಿ, ಏನಪ್ಪ? ಹಾಂ ನೋಡಿ, ಗಂಡು ಹುಡ್ಸೋಕ್ಕೋಸ್ಕರ ನಮ್ಮೂರಿಗೆ ಬಂದು ಸೇರ್ಕೊಂಡಿರೋದಂತೆ ಅವನು. ಕೇಳ್ಕೊಳ್ಳಿ, ಅಲ್ಲಿ ಅವ್ರೂರಲ್ಲೆಲ್ಲ ಇದ್ದಾಗ ಪಾಪ ಹೆಣ್ಮಕ್ಳು ಆಗ್ತಿದ್ವಂತೆ. ಅದೇನೋ ನಮ್ಮ ಕಾನ್ಕನಹಳ್ಳಿ ಅಂತಂದರೆ ಅದೇ ನಮ್ಮ ಕನಕಪುರ ಊರು ಇಲ್ಲಿ ಇಟ್ಕೊಂಡಿದ್ದೀವಿ. ಆ ಊರ್ದು ಒಂದು ಗತ್ತು ಒಂದು ಗಾರಿತ್ಯದಕ್ಕೋಸ್ಕರ ಇವನು ಇಲ್ಲಿಗೆ ಬಂದಿದ್ದಾನೆ. ಇಲ್ಲಿ ಬಂದ ತಕ್ಷಣ ಗಂಡು ಮಗು ಆಗಿದೆ ಅಂತೆ. ಅದಕ್ಕೋಸ್ಕರ ಇವ ನೋಡಿ ಇಲ್ಲೇ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದಾನೆ ಈಗ. ಹಾಂ, ಅವ್ರ ಊರಿಗೆ ಹೋಗಲ್ವಂತೆ.
ಬಾರಿ ಟೌನು, ಬಾರಿ ಟೌನು ನಿಮ್ಮೂರು.
ಹಾಂ, ಟೌನ್ ಲೆಕ್ಕ ಎಲ್ಲ ಗುರು, ನೀವೆಲ್ಲ ಬಂದು ಬಂದು ಎದಕ್ಕೆ ಸೇರ್ಕೊತಾ ಇದ್ದೀರಿ ನಮ್ಮೂರಿಗೆ? ನೋಡಿ, ನಮ್ಮೂರಲ್ಲಿ ಸುಮಾರು ಮದುವೆ ಆದವರೆಲ್ಲ ಬಂದು ಬಂದು ನಮ್ಮೂರಿಗೆ ಸೇರ್ಕೊತಾ ಇದ್ದಾರೆ ನೋಡಿ. ಇವನು ಹಂಗೆ ಸೇರ್ಕೊತಾ ಇದ್ದಾನೆ. ಏನು ಕತೆ ಅಂತ ಗೊತ್ತಿಲ್ಲ. ಹಾಂ, ಯಾರ ಟೌನ್ ಆಗದವ್ರು ಎಂತಕ್ಕೆ ಬಂದು ಸೇರ್ಕೊಂಡೆ ಮತ್ತೆ?
ಬಾರಿ ಟೌನು.
ಹಳ್ಳಿನೇ ಆಗಲಿ. ಹಾಂ, ಎಂತಕ್ಕೆ ಬಂದಿದೆ ಮತ್ತೆ ಇಲ್ಲಿ ನಮ್ಮೂರಿಗೆ?
ಕಾಡ್ಸಿ ಮನ್ಸಿಗೆ ಕಣೆ.
ಕಾಡ್ಸ್ ನಾವಿರೋದು ಕಾಡ್ಸಿಮೇನೆಪ್ಪ, ಅದ್ರೊಳಗೆ ನೀನು ಎಂತಕ್ಕಿದೆ? ಹೋಗೋ ನಮ್ಮೂರು ಬಿಟ್ಟಾಗ ಸಿಟಿ ಒಳಗೆ ಹೋಗಿ ಸೇರ್ಕೋ, ಕೋಟೆ ಒಳಗೆ. ಹಾಂ, ಆ ಲಂಕೆ ಅಂತಾನೆ, ಆ ಲಂಕೆಗೆ ಒಂದು ಬಸ್ಸು ಹೋಗಲ್ಲ. ಇಲ್ಲಿ ನೋಡೋ, ಇಪ್ಪತ್ನಾಲ್ಕು ಗಂಟೆ ಹೆಂಗೆ ತಿರುಗಿದ ಬಸ್ಗಳಲ್ಲಿ ನಮಗೆ ರೋಡ್ ನೋಡ. ಹಾಂ,
ಅಯ್ಯ, ಅದೇ ಇವತ್ತಿಂದ ಆಯ್ತಲ್ಲ.
ಆಗುತ್ತೋ ಬಿಡುತ್ತೋ ಬಸ್ಗಳು ನೋಡಿ, ಗಂಟೆ ಗಂಟೆಗೆ ಒಂದೊಂದು ಬಸ್ ಎರಡೆರಡು ಬಸ್ ಬರ್ತವೆ. ಹಾಂ, ನೀ ಇರೋ ಬದ್ಲು ಹೋಗಿ ವೇಸ್ಟಾಗಿ ಸುಮ್ಮನೆ ಇರ್ಬೇಡ ನಮ್ಮೂರು ಬಿಟ್ಟು ನೀನು. ನೋಡಿ, ಬಂದಿರೋದು ನಮ್ಮೂರಿಗೆ, ನಮ್ಮೂರನ್ನೇ ಆಡ್ಕತ್ತಾನೆ ಇವನು, ಎಂಥವನು ಇರ್ಬೇಕು ನೋಡಿ. ಹಾಂ ನೋಡಿ, ಲೋಡ್ ಮಾಡೋಕೆ ಇಷ್ಟೊತ್ತು ಬೇಕು, ಇಬ್ಬರು ಸೇರ್ಕೊಂಡು ಕಾಲು ಗಂಟೆಗೆ ಲೋಡ್ ಮಾಡ್ಬೋದು, ಹತ್ತು ನಿಮಿಷಕ್ಕೆ ಲೋಡ್ ಮಾಡ್ಬೋದು. ಮುಕ್ಕರಿತಾರೆ ಇಬ್ಬರು ಒಂದು ಲೋಡ್ ಮಾಡೋಕ್ಕೆ. ಹಾಂ, ಮಾಡಿ ತೋರ್ಸ್ದ ನಾನು ಪರ್ಸಿ. ಹಾಂ, ಅರ್ಧ ಮೀಟ್ರು ನಂಗೆ ನಿಂಗೆ ಚಾಲೆಂಜಾ ಮಾಡವ? ಮೂರು ನೋಡಿ, ಆ ಮೂರು ಮಕ್ಕಳಾಗ್ಬಿಟ್ಟಿದ್ದಾವಂತೆ, ಅವನ ಕೈಲಿ ಏನು ಕೆಲಸ ಮಾಡೋಕ್ಕಾಗಲ್ವಂತೆ. ಕೇಳಿ ತಿಳ್ಕೊಳ್ಳಿ ನೋಡಿ, ಈ ಥರದವ್ರು ಇರ್ತಾರಂತೆ. ಮೂರು ಮಕ್ಕಳು ಆಗಿರೋದಕ್ಕೆಲ್ಲ ಇವನ್ಗೆ ವಯಸ್ಸಾಗಿರೋದು, ಕುಡ್ದು ಕುಡ್ದು ವಯಸ್ಸಾಗಿರೋದು. ಏನು ಬೆಳಗಿನ ಸಾಯಂಕಾಲ ಹತ್ತತ್ತು ಐದೈದು ಹಬ್ಬ ಬಿಟ್ಕೊಂಡು ಬಿರ್ಕತ್ತವೆ ರೋಡ್ ರೋಡಲ್ಲಿ. ಇವಕ್ಕೆ ಇವಕ್ಕೆ ಇದಕ್ಕೆ ವಯಸ್ಸಾಗಿರೋದು ಹೊರ್ತು ಮಕ್ಳು ಮರಿ ವಿಷಯದಲ್ಲೆಲ್ಲ ತಪ್ಪು, ಸುಳ್ಳು ಹೇಳ್ಬಾರ್ದು ಯಾವತ್ತು, ಅಪನಂಬಿಕೆ ಮಾಡಬಾರ್ದು ಕಣ. ಅದಕ್ಕೆ ಇದಕ್ಕೆಲ್ಲ ನೀನು ಕುಡ್ದು ಕುಡ್ದು ನಿನ್ ಕೋ ನೀನು ಸೋ ಸೌರಸ ಕಮ್ಮಿ ಮಾಡ್ಕೊಂಡಿದ್ದೆ ಹೊರ್ತು ಯಾವುದೇ ಕಾರಣಕ್ಕೂ ನೀನು ಇದ್ರಲ್ಲಾಗಿಲ್ಲ ಗೊತ್ತೇ. ಇನ್ನೊಂದು ನಾಲ್ಕು ತರ್ಸ್ಕೊಡ್ಲಾ ಎಣ್ಣೆ? ಆ ಹ್ಞೂ ಅಂತಾನೆ ಈಗೇನು. ಆ ನೋಡಲ್ಲಿ, ಎಣ್ಣೆ ಕೊಟ್ಟರು ಬೇಡ ಅನ್ನಲ್ಲ ಅಂತ ಅಂತಾರೆ, ಕೇಳ್ತಾರೆ.
ಕೊಟ್ರು ಬೇಡ
ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಇಂಥವ್ರು ಇರ್ತಾರೆ. ಹಾಂ ಪಟ್ ಪಟ್ ಲೋಡ್ ಮಾಡಿ, ಪಟ್ ಪಟ್ ಜಲ್ದಿ ತಗೊಂಡು ಕಿತ್ತಾಕ್ಬೇಕು. ನೋಡಿ, ಒಂದು ಲೋಡ್ ಕಿತ್ತಾಕ್ ಬಂದೀನಿ ಅವಾಗೆ. ಈಗ ಎರಡನೇ ಲೋಡ್ ನಿಲ್ಸಿದ್ದೀನಿ ಇಲ್ಲಿ. ಎರಡನೇ ಲೋಡ್ ಮಾಡಿ ನಿಲ್ಲಿಸಿ ಸುಮಾರು ಅರ್ಧ ಗಂಟೆ ಆಯ್ತು. ಇಬ್ಬರು ಕರೆಕ್ಟಾಗಿ ಹತ್ತು ನಿಮಿಷಕ್ಕೆ ಲೋಡ್ ಮಾಡೋದು. ಮುಕ್ಕರಿತಾರೆ ಇಬ್ಬರು, ವಯಸ್ಸು ಹುಡುಗರು ನೋಡಿ ಹೆಂಗಿದಾವೆ. ಹಂಗೆ ಅವನ ಬಂಡೆನೇ ಹೊಡೆದ ಬಂಡೆ ಎರಡು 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 ಪೀಸ್ ಆಗಬೇಕು ಆ ಲೆಕ್ಕದಲ್ಲಿ ಮುಕ್ಕರಿತಾರೆ ಇವರು. ಹಾಂ, ಒಂದು ಲೋಡ್ ತುಂಬಕ್ಕೆ ತು ಹಾಂ ಅರ್ಧ ಗಂಟೆ ಇಲ್ಲ, ಕಾಲು ಗಂಟೆಗೆ ಒಂದು ಲೋಡ್ ಮಾಡ್ತೀನಿ ನಾನು.
ಅರ್ಧ ಗಂಟೆಗೆ
ಚಾಲೆಂಜ್ ಮಾಡಿದೆ. ಬನ್ನಿ ಫ್ರೆಂಡ್, ಹೋಗಿ ಕಿತ್ತಾಕ್ಬಿಟ್ರೆ. ಇಲ್ಲಿಂದ ಐದು ಕಿಲೋಮೀಟ್ರ್ ಹೋಗ್ಬೇಕು, ಐದು ಕಿಲೋಮೀಟ್ರ್ ದೂರ ಗಂಟ ಲೋಡ್ ಇದು ನಮ್ಮ ಫ್ರೆಂಡ್ ಅವ್ರಲ್ಕೆ. ಇಲ್ಲಿಂದ ನಾಲ್ಕೈದು ಕಿಲೋಮೀಟ್ರ್ ಹೋಗ್ಬೇಕು, ಹೋಗಿ ಕಿತ್ತಾಕ್ಬಿಟ್ಟು ಬರೋದು. ನೋಡಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಊರಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಗಿದೆ ನಾವು ರೋಡು ಮಾಡಿ. ಈಗ ಮಾಡಿದ್ದಾರೆ ನೋಡಿ ಹೆಂಗಿದೆ ರೋಡು ಈಗ ಮಾಡಿ ನೋಡಿ, ಎಲ್ಲ ಕಿತ್ತು ನೀಟಾಗಿ ಮಾಡಿದ್ದಾರೆ. ಆದರೆ ಅಷ್ಟು ದಿನ ಲೇಟಾಗಿ ಮಾಡಿದ್ರು ನೀಟಾಗಿ ಮಾಡ್ತಾ ಇದ್ದಾರೆ ನೋಡಿ, ಪರವಾಗಿಲ್ಲ. ಸುಮಾರು ಒಂದು ನಾಲ್ಕೈದು ಕಿಲೋಮೀಟ್ರ್ ಇದೇ ಥರ ಇದೆ ರೋಡು. ಈ ಅಪ್ಪಲೆಲ್ಲ ಮೂರ್ನಾಲ್ಕು ಜನ ಸತ್ತೋಗಿದ್ರು, ತೀರೋಗಿದ್ರು ಪಾಪ. ಈ ಅಪ್ಪಗಳಲ್ಲೆಲ್ಲ ನೋಡಿ ಕಾಣ್ತಾ ಇದೆ ನೋಡಿ, ಈ ಅಪ್ಪಲ್ಲಿ ಪಾಪ ಬೈಕಲ್ಲೆಲ್ಲ ಬಿದ್ದು ಏನೋ ಪರವಾಗಿಲ್ಲ, ನೀಟಾಗಿ ಮಾಡಿಸ್ತಾವ್ರೆ. ಈಗ ಕೆಲಸಗಳ ನೀಟಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ಈಗ ನಾಲ್ಕು ಐದು ಕಿಲೋಮೀಟರ್ ದೂರ ಗಂಟೆ ತಗೊಂಡು ಹೋಗ್ಬೇಕಿದೆ ಗೊಬ್ಬರನ. ಈಗ ಇದೇ ಥರ ಇದೆ ರೋಡು, ತಗೊಂಡೋಗಿ ಕೆಡಿಬಿಟ್ಟು ಬರ್ಬೇಕು ಅಲ್ಲಿ ಗಂಟ. ಎರಡು ಲೋಡ್ ಹಾಕಿ ಮೂರನೇ ಲೋಡ್ ನಿಲ್ಸಿದ್ದೀನಿ, ಮುಕ್ಕರಿತಾವನೆ. ಮೂರನೇ ಲೋಡ್ ತುಂಬಬೇಕು ನೋಡಿ. ಹಿಂಗೆ ಏನು ಸಂಖ್ಯೆ ಎತ್ನೋ ಬೇಡವೋ ಎತ್ನೋ ಬೇಡವೋ ಅಂತ ಎತ್ತಾನೆ. ಹಾಂ, ಇವ್ನು ಗೇದಿ ಬಟ್ಟೆ ಇಕ್ಕದನ.
ಕೋಳಿ
ಯಾವ ಕೋಳಿ ಬಟ್ ಮಾಡಿದ್ದೀನಿ, ಯಾವುದು ಮಾಡಿಲ್ಲ. ಆಯಿತು, ಇವತ್ತಿಂದು ಕೆಲಸ ಎಲ್ಲ ಮುಗಿಸಿ ಏನೋ ಒಂದು ನಾಲ್ಕು ಲೋಡ್ ಗೊಬ್ಬರ ಬಿಡಿದೀವಿ ಅಷ್ಟೇ. ಅವ್ರ ಜೊತೆಲಿ ಅಲ್ಟ ಹೊಡ್ಕೊ ಹೊಡ್ಕೊಂಡು ಇಲ್ಲಿಂದ ಅಲ್ಲಿಗೆ ನಾಲ್ಕು ನಾಲ್ಕು ಎಂಟು ಎಂಟು ಕಿಲೋಮೀಟ್ರ್ ಆಗುತ್ತೆ ಅಪ್ ಆ್ಯಂಡ್ ಡೌನು. ಹೋಗಿ ಹಾಕ್ಬಿಟ್ಟು ಬಂದಿದ್ದೀವಿ. ಏನು ಇವತ್ತೊಂದು ಬೆಳಗ್ಗೆಯಿಂದ ನಾಲ್ಕು ಲೋಡ್ ಬಿಟ್ಟಿದ್ದೀವಿ, ಒಂದು ನಾಲ್ಕು ಸಾವಿರ ರೂಪಾಯಿ ಸಂಪಾದನೆ ಆಗುತ್ತೆ ಅಷ್ಟೇ. ಒಂದು ಸಾವಿರ ರೂಪಾಯಿ ಡೀಸೆಲ್ ಹೋದ್ರೆ ಒಂದು ಮೂರು ಸಾವಿರ ಉಳಿಯುತ್ತೆ ತಿಂಗಳಲ್ಲಿ. ಒಂದು ಅಷ್ಟು ದಿನ ಹಂಗೆ ದುಡ್ಕೊಂಡು ಕಾಲ ಕಳೆಯೋದು ನಮ್ಮ ಜೀವನ ಹಳ್ಳಿದು. ಇಷ್ಟ ಆಗಿದೆ, ಮುಗಿಸಿದ್ವಿ. ಅವನಂತೂ ರೇಗಿಸಿ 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 ಗೊಬ್ಬರ ತುಂಬಿಸಿ ನಾಲ್ಕು ಲೋಡ್ ತುಂಬಿದ್ದಾರೆ. ಅವ್ರಿಗೂ ಏನು ಲಾಸ್ ಇಲ್ಲ. ಒಂದು ಲೋಡ್ ತುಂಬೋದಕ್ಕೆ ಐನೈನೂರು ರೂಪಾಯಿ ಕೊಡ್ತಾರೆ. ನಾಲ್ಕು ಲೋಡ್ ತುಂಬಿದ್ದಾರೆ. ನಾಲ್ಕು ಲೋಡಿಗೆ ಎರಡು ಸಾವಿರ ಆಯಿತು. ಇಬ್ರಿಗೂ ಒಂದೊಂದು ಸಾವಿರ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಏನು ಬೆಳಗ್ಗೆ ಒಂದು ಏಳು ಏಳುವರೆ ಸ್ಟಾರ್ಟ್ ಮಾಡಿದ್ದಾರೆ. ಅದು ಗಾಡಿ ಹೋಗಿ ಬರೋಕ್ಕೆ ಇತ್ತಿಂದ ಹೋಗಕ್ಕೆ ಒಂದು ಅರ್ಧ ಗಂಟೆ, ಬರೋಕ್ಕೆ ಒಂದು ಅರ್ಧ ಗಂಟೆ ಆಗುತ್ತೆ. ಹೋಗಕ್ಕೆ ಅರ್ಧ ಗಂಟೆ, ಬರೋಕ್ಕೆ ಅರ್ಧ ಗಂಟೆ, ಒಂದೊಂದು ಅವರ್ ಮೇ ಆಗುತ್ತೆ. ಅಲ್ಲಿ ಗಂಟೆ ರೆಸ್ಟ್ ಮಾಡಿದ್ದಾರೆ. ಏನು ಸಾಯಂಕಾಲ ಗಂಟೆ ಒಂದೊಂದು ಸಾವಿರ ಸಂಪಾದನೆ ಮಾಡಿದ್ದಾರೆ. ಮುಗೀತು ಇವತ್ತೊಂದು. ನಮ್ಮವೇ ಗಾಡಿ ಇಟ್ಕೊಂಡಿರೋರಿಗೆ ಅಷ್ಟು, ಅವ್ರು ನೋಡಿ ಡೈಲಿ ಒಂದು ಸಾವಿರ ಸಂಪಾದನೆ ಮಾಡಿದ್ದಾರೆ. ಆಯಿತು ಫ್ರೆಂಡ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Take care, bye.